ಅಲೋವೆರಾ ಪೌಡರ್ನ ಯಾವ ರೀತಿ ತಯಾರಿಸುವುದು? ಅಲೊವೆರಾ Powder ಹೇಗೆ ಮಾಡೋದು ಅನ್ನೋದಕ್ಕಿಂತ ಮುಂಚೆ ಅಲೊವೆರಾ Powder ಯಾಕೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಲೋವೆರಾ ನಿಮ್ಮ ಮನೆಯಲ್ಲಿ ಗಿಡ ಇದ್ರೆ ಗೊತ್ತಿರುತ್ತೆ, ನೀವು ಕಾಲ ಕಾಲಕ್ಕೆ ಎಲೆಗಳನ್ನ ತೆಗಿಲಿಲ್ಲ ಅಂದ್ರೆ ನಿಧಾನಕ್ಕೆ ಅದರ ಆಯಸ್ಸು ಕಮ್ಮಿ ಆಗ್ತಾ ಇದ್ದ ಹಾಗೆ ಈ ಎಡ್ಜಿಂದ ಒಣಕೊಳ್ತಾ ಬರುತ್ತೆ. ಎಂಥ ಸುಪುಷ್ಟವಾಗಿರೋ ಎಲೆ ಕೂಡ over a period of time ನೀಟಾಗಿ ಒಣಗಿ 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 ಒಂದಷ್ಟು ದಿನ ಆದ್ಮೇಲೆ ಪೂರ್ತಿ ಒಣಗಿರೋ ಚಕ್ಕಳ ಆಗತ್ತೆ, ಗುರ್ತೇ ಸಿಗಲ್ಲ, ಇಷ್ಟು ಚೆನ್ನಾಗಿರೋ ಎಲೆ ಹಿಂಗಾಗಿದ್ಯಾ ಅಂತ. ಸೊ ಪ್ರಕೃತಿ ನಮಗೆ ಭರ್ತಿ ಭರ್ತಿ ಕೊಟ್ಟಾಗ ನಾವದನ್ನ ಉಪಯೋಗಿಸೋದಿಕ್ಕೆ ಆಗದೇ ಇದ್ದಾಗ ವೃಥಾ ವೇಸ್ಟ್ ಆಗುತ್ತಲ್ಲ. ಆ ರೀತಿ ವೇಸ್ಟ್ ಆಗೋದಕ್ಕಿಂತ ಪೌಡರ್ ಮಾಡಿ ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಇಟ್ಕೊಂಡು ಬಳಸೋದು ತುಂಬಾನೇ ಜಾಣತನ. ಹಾಗಾಗಿ ಅಲೋವೆರಾ ಪೌಡರ್ನ ಮಾಡಬೇಕು. ಸೊ ಅಲೋವೆರಾ ಪೌಡರ್ನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅಲೋವೆರಾ ಎಲೆಗಳನ್ನ ಮೊದಲು ಕಿತ್ತು ತರಬೇಕು. ಹುಷಾರಾಗಿ ಕಟ್ ಮಾಡಿ ತನ್ನಿ. ನಾನು 30 ಎಲೆಗಳನ್ನ ತಗೊಂಡಿದ್ದೀನಿ. ಕಟ್ ಮಾಡಿದಾಗ ಒಂಥರ ಹಳದಿ ಬಣ್ಣದ ರಸ ಬರುತ್ತೆ, ಇದು ಅಲರ್ಜಿ ಉಂಟು ಮಾಡುತ್ತೆ. ಹಾಗಾಗಿ 1 ಅವರ್ ಇದನ್ನ ಅಪ್ಸೈಡ್ ಡೌನ್ ಆಗಿ ಇಟ್ಬಿಟ್ಟು ಆ ಯೆಲ್ಲೋ ಕಲರ್ ಎಲ್ಲ ಆಚೆ ಬಂದ್ಬಿಡೋವರೆಗೆ, ಅಂದ್ರೆ ಸೋರು ಹೋಗೋವರೆಗೂ ಇಟ್ಬಿಡ್ಬೇಕು. ಇದಾದ ನಂತರ ಅಂದ್ರೆ 1 ಅವರ್ ಆದ ನಂತರ ನೀಟಾಗಿ ತರಕಾರಿಯ ಸಿಪ್ಪೆಯನ್ನು ತೆಗೆಯುವ ಪೀಲರಿಂದ ಅಲೋವೆರಾ ಅಂಚಲ್ಲಿರುವ ಮುಳ್ಳುಗಳನ್ನ ತೆಗಿಬೇಕು. ಸೊ ಫೈನಲಿ ಅಲೋವೆರಾ ಎಲೆಗಳು ಈ ರೀತಿ ಕಾಣಿಸುತ್ತಲ್ಲ, ಅಂದ್ರೆ ಅಂಚನ್ನೆಲ್ಲ ತೆಗೆದ ಮೇಲೆ ಸಣ್ಣದಾಗಿ ಅದನ್ನ ಬೋಂಡ, ಆಲೂಗಡ್ಡೆ ಬೋಂಡ ಮಾಡ್ಬೇಕಾದ್ರೆ ನಾವು ಸಣ್ಣದಾಗಿ ಹೆರ್ಕೊಳ್ತೀವಲ್ವಾ, ಇದನ್ನು ಅದೇ ಥರನೇ ಚಾಕುವಿನಿಂದ ಹೆಚ್ಕೋಬೇಕು. ಸೊ ಚಾಕುವಿಂದಾನೇ ಹೆಚ್ಚಕ್ಕಾಗೋದು. ಈ ಆಲೂಗಡ್ಡೆನ ಈ ತುರಿಯೋ ಮನೆಯಲ್ಲಿ ಒಂದು ಇದು ಬ್ಲೇಡ್ ಕೊಟ್ಟಿರ್ತಾರಲ್ಲ, ಆಲೂಗಡ್ಡೆ ಮತ್ತೆ ಹೀರೆಕಾಯಿನೆಲ್ಲ ಫಸ್ಟ್ ಕ್ಲಾಸ್ ಆಗಿ ಹೆರ್ದು ಹೆರ್ದು ಒಂದ್ ರಾಶಿ ಹಾಕ್ಬಿಡ್ಬೋದಲ್ಲ, ಆ ಥರ ಅಲೋವೆರಾ ಮಾಡಕ್ಕಾಗಲ್ಲ. ಹೊರಗಡೆ ಗಟ್ಟಿ ಇದ್ದು ಒಳಗಡೆ ಜೆಲ್ ಇರೋದ್ರಿಂದ ನೀವು ಇದನ್ನ ನಿಧಾನಕ್ಕೆ ಹೆಚ್ಚಲೇಬೇಕು. ಟೈಮ್ ತಗೊಳತ್ತೆ, ಶ್ರಮ ಬೇಡತ್ತೆ, ನಿಮ್ ಪೇಷನ್ಸ್ ಅನ್ನ ಟೆಸ್ಟ್ ಮಾಡತ್ತೆ. ಸೊ ನೋಡಿ ಎಷ್ಟು ಉಪ್ಪಿನಕಾಯಿ ಹಾಕೋ ಅಷ್ಟು, ಅಂದ್ರೆ ಒಂದ್ ರಾಶಿ ಬಂದಿದೆ 30 ಎಲೆಗಳಿಂದ.
ಇದನ್ನ ಬಿಸಿಲಿನಲ್ಲಿ ಒಣಗೋದಿಕ್ಕೆ ಹಾಕಬೇಕು. ಬೇಸಿಗೆ ಕಾಲದ ಬಿಸಿಲು ಕಂಟಿನ್ಯೂಸ್ ಆಗಿರೋದ್ರಿಂದ ಒಂದ್ 3ರಿಂದ 4 ದಿನಗಳಲ್ಲಿ ಈ ಬಿಲ್ಲೆಗಳು ಒಣಗಿರುತ್ತೆ. ಅದೇ ಚಳಿಗಾಲದಲ್ಲಿ ಯಾವಾಗ ಮೋಡ ಬರುತ್ತೆ ಗೊತ್ತಾಗಲ್ಲ, ಯಾವಾಗ ಬಿಸಿಲು ಬರುತ್ತೆ ಗೊತ್ತಾಗಲ್ಲ. ಸೊ ಇಂಥ ಟೈಮಲ್ಲಿ ಒಂದು 8 ದಿನ ಆಗತ್ತೆ. ಇದಿಷ್ಟೂ ಬಿಲ್ಲೆಗಳು ಚೆನ್ನಾಗಿ ಒಣಗಿ ನಿಮ್ಗೊಂಥರ ಮುಟ್ಟಿದ ತಕ್ಷಣ ಈ ಕರಿಬೇವಿನ ಸೊಪ್ಪೆಲ್ಲ ಫ್ರೆಶ್ ಆಗಿರೋದು ಒಣಗಕ್ ಬಿಟ್ಬಿಟ್ರೆ ಒಣಗಿದ್ದನ್ನ ನಾವು ಹಿಂಗೆ ಕೈಯಲ್ಲಿ ಕ್ರಶ್ ಮಾಡಿದ್ರೆ ಸೌಂಡ್ ಬರುತ್ತಲ್ಲ, ಅದೇ ತರ ಈ ಅಲೋವೆರಾ ಬಿಲ್ಲೆಗಳು ಪಟ್ ಪಟ್ ಅಂತ ಒಡೆಯುತ್ತೆ. ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ ಆ ಸರಪರ ಸೌಂಡ್ ಒಣಗಿದೆ ಅಂತ. ಇದನ್ನ ತಂದು ಮಿಕ್ಸಿ ಜಾರ್ಗೆ ಹಾಕಿ, ಒಣಗಿರುವ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋದು. ಮತ್ತೆ ಜರಡಿ ಆಡೋದು ಮತ್ತೆಲ್ಲ ಏನೂ ಇಲ್ಲ. ಈ ಪುಡಿ ನೀವೇನು ನೋಡ್ತಾ ಇದ್ದೀರಾ, ಈ ಪುಡಿನೇ ಫೈನಲ್ ಪ್ರಾಡಕ್ಟ್. 30 ಎಲೆ ಹಾಕಿದ್ದಕ್ಕೆ ನೋಡಿದ್ರಲ್ಲ ಪುಡಿ ಎಷ್ಟು ಜಾಸ್ತಿ ಬಂದಿದೆ ಅಂತ. ಸೊ ಇಷ್ಟೇ, ನೀರಿನಂಶ ಹೋದ ಮೇಲೆ ಇದು ಇಷ್ಟೇ ಕಮ್ಮಿ ಸಿಗೋದು. ಸೊ ಇದನ್ನ ಯಾತಕ್ಕೆ ಯೂಸ್ ಮಾಡ್ಬೋದು ಅಂದ್ರೆ, ತಲೆಗೆ ಹೇರ್ ಪ್ಯಾಕ್ ಹಾಕೋಬೇಕಾದ್ರೆ ಅದ್ರ ಜೊತೆ ಒಂದ್ ಸ್ಪೂನ್ ಸೇರಿಸ್ಬೋದು, ಫೇಸ್ ಪ್ಯಾಕ್ ಮಾಡ್ಕೋಬೇಕಾದ್ರೆ ಅಲೋವೆರಾ ಪುಡಿನ ಸೇರಿಸ್ಬೋದು. ಸೊ ಬ್ಯೂಟಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೂ ಇನ್ನೊಂದಷ್ಟು ಗೊತ್ತಿರುತ್ತೆ ಪಾಯಿಂಟ್ಸ್, ಅಲೋವೆರಾ ಯಾವ ಸಂದರ್ಭದಲ್ಲಿ ಬಳಸ್ತಾರೆ ಅಂತ. ಆ ಎಲ್ಲಾ ಸಂದರ್ಭದಲ್ಲೂ ಧಾರಾಳವಾಗಿ ಅಲೋವೆರಾ ಪುಡಿನ ನೀರಿನ ಜೊತೆ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಬಳಸ್ಬೋದು. ಸೊ ನಿಮ್ಮ ಮನೆಯಲ್ಲಿ ವೃಥಾ ಅಲೋವೆರಾ ಹಾಳಾಗ್ತಾ ಇದ್ರೆ ಖಂಡಿತ ಈ ರೀತಿ ಅಲೋವೆರಾನ ಸ್ಲೈಸ್ ಮಾಡಿ ಒಣಗಿಸಿ ಪುಡಿ ಮಾಡಿ ಏರ್ ಟೈಟ್ ಬಾಕ್ಸ್ ಅಲ್ಲಿ ಎತ್ತಿಟ್ಕೊಳ್ಳಿ. ಪ್ರಕೃತಿ ಧಾರಾಳವಾಗಿ ಕೊಡುತ್ತೆ, ದಂಡ ಮಾಡೋದು ಬೇಡ ಅಲ್ವಾ?